ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ಮಂತ್ರಾಕ್ಷತೆ ಮಾಡಬೇಕು ಅಂತ ಹೇಳಿ ಅಕ್ಷತೆಗೆ ರೆಡಿ ಮಾಡಬೇಕು ಅಂತ ಇಟ್ಟಿದ್ದೀನಪ್ಪ. ನೀವು ಆಶೀರ್ವಾದ ಮಾಡ್ಬೇಕಣಪ್ಪ. ನೀವು ಆಶೀರ್ವಾದ ಕೊಟ್ರೇ ನಾನು ಮಂತ್ರಾಕ್ಷತೆನ ಮಾಡೋಕ್ಕೆ ಸಾಧ್ಯ. ನಿಮ್ಮ ಆಶೀರ್ವಾದ ಪ್ರತಿಯೊಬ್ಬರಿಗೂ ಇರಲಿ ತಂದೆ. ತುಂಬ ಜನ ಕಷ್ಟದಲ್ಲಿದ್ದಾರೆ. ಯಾರ ಮನೆಗೆ ಮಂತ್ರಾಕ್ಷತೆ ನೀವು ಹೋಗಬೇಕು ಅಂತ ಅಂದ್ಕೊಂಡಿದ್ದೀರ ಮಂತ್ರಾಕ್ಷತೆ ಮೂಲಕ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಇವಾಗ ನಾನು ಮಂತ್ರಾಕ್ಷತೆ ಮಾಡಬೇಕು ಅಂದರೆ ನೀವು ಪ್ರಸಾದನ ಕೊಡಬೇಕು. ನೀವು ಪ್ರಸಾದನ ಕೊಡ್ದೇ ನಾನು ಮಂತ್ರಾಕ್ಷತೆ
ಮಾಡೋಕ್ಕಾಗಲ್ಲಪ್ಪ. ನಿಮ್ಮ ಮೇಲಿಟ್ಟಿರುವಂಥ ತುಳಸಿನ ಒಂದೇ ಒಂದು ದಳನ ಕೊಟ್ಟು ಮಾಡು ಮಗಳೇ ಅಂತ ಹೇಳಿ ಆಶೀರ್ವಾದ ಮಾಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರೇ, ದೇವ್ರ ಮಕ್ಕಳಿಗೆ ದೇವರ ಮಕ್ಕಳಿಗೆ ನಾನು ದುಡ್ದಿರೋ ಅಂಥದ್ರಲ್ಲಿ ಅದರಲ್ಲಿ ನಾನು ಏನು ದುಡ್ದಿದ್ದೀನಿ, ನಾನು ದುಡ್ದಿದ್ದೀನಿ ಅನ್ನೋದಕ್ಕಿಂತ ನೀವು ನನ್ನ ಕೈಲಿ ಏನು ಮಾಡಿಸಿದ್ದೀರ, ನಿಮ್ಮ ನೀವು ಕೊಟ್ಟಿರುವಂಥದ್ರಲ್ಲಿ ನಾನು ಅಂದಿದ್ದು ತಪ್ಪಾಯ್ತಪ್ಪ. ನೀವು ಕೊಟ್ಟಿರುವಂಥದ್ರಲ್ಲಿ ದೇವ್ರ ಮಕ್ಕಳಿಗೆ ಅವರು ಬೆಚ್ಚಗಿರಲಿ, ಚೆನ್ನಾಗಿರಲಿ ಅಂತ ಹೇಳಿ ಅವ್ರಿಗೆ ಹೊತ್ಕೊಳ್ಳೋಕ್ಕೆ ಅಂತ ನಿಮ್ಮ ಹೆಸರಿಂದ ರಾಘವೇಂದ್ರ ಸ್ಯಾರೀಸು ರಾಯರ ಕಡೆಯಿಂದ, ರಾಯರ ಆಶೀರ್ವಾದದಿಂದ ದೇವ್ರ ಮಕ್ಕಳಿಗೆ ಹೊತ್ಕೊಳ್ಳೋಕ್ಕೆ ಅಂತ ನನಗೆ ಏನು ನೀವು ಶಕ್ತಿ ಕೊಟ್ಟಿದ್ದೀರೋ ಆ ಶಕ್ತಿಲಿ ನಾನು ಅವ್ರಿಗೆಲ್ಲರಿಗೂ ಹೊತ್ಕೊಳ್ಳೋಕ್ಕೆ ಅಂತ ಬೆಡ್ಶೀಟ್ಗಳನ್ನ ತೊಗೊಂಡಿದ್ದೀನಪ್ಪ. ಆದಷ್ಟು ಬೇಗ ಅಲ್ಲಿಗೆ ಹೋಗಬೇಕು, ಅನುಗ್ರಹ ಮಾಡಿಕೊಡಿ. ಮತ್ತು ನನ್ನ ಕೈಲಾಗಿದ್ದು ಅವಾಗವಾಗ ನನಗೇನು ನೀವೇನು ಮಾಡಿಸ್ತೀರ ಅದನ್ನು ನಾನು ಮಾಡ್ತೀನಿ ಕಣಪ್ಪ. ಎಲ್ಲರೂ ಚೆನ್ನಾಗಿರಲಿ, ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಇವಾಗ ನಾನು ಏನು ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಮಂತ್ರಾಕ್ಷತೆ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ, ಇದಕ್ಕೆ ನೀವು ಆಶೀರ್ವಾದ ಮಾಡಬೇಕಪ್ಪ. ನೀವು ಪ್ರಸಾದ ಕೊಟ್ಟರೇ ನಾನು ಮಂತ್ರಾಕ್ಷತೆ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ನಾನು ಮಾಡಲ್ಲಪ್ಪ. ಯಾಕೆಂದರೆ ಪ್ರತಿಯೊಬ್ಬರು ಮನೆಗೂ ತಲುಪುತ್ತೆ, ಒಳ್ಳೇದಾಗಬೇಕು, ಚೆನ್ನಾಗಿರಬೇಕು. ಹಂಗಾಗಿ ನಿಮ್ಮ ಆಶೀರ್ವಾದ ಬೇಕು. ನೀವು ಇಟ್ಟಿರುವಂಥ, ನಿಮ್ಮ ಮೇಲೆ ಇಟ್ಟಿರುವಂಥ ಒಂದೇ ಒಂದು ತುಳಸಿ ಪ್ರಸಾದನ ಕೊಟ್ಟು ಆ ಮಕ್ಕಳಿಗೆ ಒಳ್ಳೇದು ಮಾಡಪ್ಪ. ಎಷ್ಟು ಖುಷಿ ಪಡ್ತಿದ್ದಾರಲ್ಲಪ್ಪ, ಮಂತ್ರಾಕ್ಷತೆ ಬಂತು, ನಮಗೆ ತುಂಬ ಖುಷಿ ಆಯಿತು, ನಮಗೆ ತುಂಬ ಸಮಾಧಾನ ಆಯಿತು, ಇನ್ನು ಮುಂದೆ ನಮ್ಮ ಕಷ್ಟಗಳೇ ಇರಲ್ಲ, ರಾಯರಿದ್ದಾರೆ ನಮ್ಮ ಜೊತೆ, ರಾಯರು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಎಷ್ಟೋ ಜನ ತುಂಬ ಖುಷಿ ಪಟ್ಟಿದ್ದಾರೆ ಕಣಪ್ಪ.
ನಿಮ್ಮ ಮಂತ್ರಾಕ್ಷತೆಯಿಂದ ಎಷ್ಟೋ ಜನ ಹೆಣ್ಮಕ್ಳು ತುಂಬ ಖುಷಿ ಪಟ್ಟಿದ್ದಾರೆ. ಎಷ್ಟು ಮೆಸೇಜ್ ಬರ್ತಿದೆಯಲ್ಲಪ್ಪ. ಹಾಂ, ಈ ಮುಖಾಂತರ ಹಾಂ ಪ್ರತಿಯೊಬ್ಬರ ಮನೆಗೆ ಹೋಗುವಂತೆ ಆ ಮಂತ್ರಾಕ್ಷತೆನ ನೀವು ನನಗೆ ಅನುಗ್ರಹ ಮಾಡಿಕೊಟ್ಟಿದ್ದೀರಪ್ಪ. ಇದು ಒಂದು ಸೇವೆ, ನಾನು ಸೇವೆ ಮಾಡ್ತಿದ್ದೀನಪ್ಪ, ನಂದೇನು ಇಲ್ಲ, ನೀವೇನು ಮಾಡು ಅಂತೀರ ಅದು ನಾನು ಮಾಡ್ತಿದ್ದೀನಿ ಕಣಪ್ಪ. ಹಿಂಗೆ ನಡ್ಸ್ಕೊಂಡು ಹೋಗ್ಲಪ್ಪ, ಹಿಂಗೆ ಯಾವಾಗಲೂ ನನ್ನ ಪ್ರಾಣ ಇರೋವರೆಗೂ ನಾನು ನಡ್ಸ್ಕೊಂಡು ಹೋಗ್ಬೇಕಪ್ಪ ಅಷ್ಟೇ. ನನಗೆ ಆದಷ್ಟು ಈಗೋ ದುರಹಂಕಾರ ಇಂಥದ್ದು ಯಾವುದೂ ಕೊಡಬೇಡ ಕಣಪ್ಪ. ಇವಾಗ ಹೆಂಗಿಟ್ಟಿದೀಯಾ, ಹೆಂಗೆ ಸಾಧು ಪ್ರಾಣಿ ಥರ ನಾನಿದ್ದೀನೋ, ನಾನಾಯಿತು, ನನ್ನ ಕೆಲಸ ಆಯಿತು, ನನ್ನ ಜೀವನ ಆಯಿತು, ನನ್ನ ಕೈಲಾಗಿದ್ದು ನಾಲ್ಕು ಜನಕ್ಕೆ ಹೇಗೆ ನೀವು ನಿಮ್ಮ ಮುಖಾಂತರ ಒಂದು ಒಳ್ಳೇದು ಮಾಡಿಸ್ತಿದ್ದೀರೋ, ಏನು ಮಾಡಬೇಕು ಅಂತ ಒಳ್ಳೆ ಕೆಲಸಗಳನ್ನ ಮಾಡಿಸಿ. ಆದರೆ ಈ ದುರಹಂಕಾರ, ಅಹಂಕಾರ, ಈಗೋ ಇಂಥದ್ದು ಯಾವುದು ನನಗೆ ಯಾವತ್ತಿಗೂ ಕೊಡಬೇಡ ಕಣಪ್ಪ. ನಿನ್ನ ಆಶೀರ್ವಾದ ಒಂದಿರಲಿ. ನಾನು ಎಲೆಮರಿಕಾಯಿ ಥರ ನಾನು ನಿನ್ನ ಪಾದ ಸೇವೆ ಮಾಡಿಕೊಂಡು ನಿನ್ನ ಪಾದದ ಧೂಳಾಗಿ ನಾನು ಇರಬೇಕು ಅಂತಲೇ ನಾನು ಆಸೆ ಪಡ್ತೀನಿ ಕಣಪ್ಪ. ಅದು ಈ ಪ್ರಾಣ ಇರೋವರೆಗೂ ನಾನು ನಿನ್ನ ಕೇಳ್ಕೊಳ್ಳೋದಿಷ್ಟೇ, ನಿನ್ನ ಆಶೀರ್ವಾದ, ನಿನ್ನ ದಯೆ ನನಗೆ ಬೇಕು ಅಷ್ಟೆ. ಎಷ್ಟು ಸಂಪಾದನೆ ಮಾಡಿದ್ರು ಏನೂ ಎತ್ಕೊಂಡು ಹೋಗಲ್ಲ, ಎಲ್ಲ ಬಿಟ್ಬಿಟ್ಟು ಹೋಗೋದೆ. ಇರೋ ತನಕ ಅಷ್ಟೇ. ನಾನು ನಂದು, ಅದು ನಂದು, ಇದು ನಂದು ಏನೂ ಇಲ್ಲ, ಎಲ್ಲ ಬಿಟ್ಟೋಗ್ತೀವಿ. ಆದರೆ ಇರೋವರೆಗೂ ನೆಮ್ಮದಿ ಬೇಕು, ನೆಮ್ಮದಿ ಜೀವನ ಬೇಕು. ಯಾರಿಂದನೂ ನಮಗೆ ತೊಂದರೆ ಆಗಬಾರ್ದು, ನಾವು ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗ್ಬೇಕು. ನಾನು ಯಾರ ಇದಕ್ಕೂ ಹೋಗಲ್ಲಪ್ಪ, ಯಾರಿಗೂ ತೊಂದರೆ ಕೊಡಲ್ಲ. ನಾನಾಯಿತು, ಕೆಲಸ ಆಯಿತು. ನೋಡಿ, ಬೆಳಗ್ಗೆಯಿಂದನೂ ಕೂಡ ಹಾಂ ರಾತ್ರಿ ಮಲ್ಕೊಂಡಾಗ ಒಂದು ಗಂಟೆ, ಒಂದು ಗಂಟೆ ಇಲ್ಲ ರಾಯರೇ, ನಾನು ಫೋಟೋ ತೆಗ್ದಾಗಲೇ ಒಂದು ಗಂಟೆ ಅನಿಸುತ್ತೆ. ನಾನು ಮಲ್ಕೊಂಡಾಗಲೇ ಒಂದೂವರೆ ಎರಡು ಗಂಟೆ ಆಗಿತ್ತು ರಾಯರೇ. ಮತ್ತೆ ಬೆಳಗ್ಗೆ ಎದ್ದೆ, ಎದ್ದು ಹೋದೆ, ಹೂವು ತೊಗೊಂಡು ಬಂದೆ, ಮನೆಯೆಲ್ಲ ಕ್ಲೀನ್ ಮಾಡಿದೆ, ಸ್ಯಾರಿದು ಸ್ವಲ್ಪ ಆರ್ಡ್ರ್ ಬಂತು, ಅದನ್ನೆಲ್ಲ ನೋಡಿದೆ. ಹೀಗೆ ಕೆಲಸಗಳು ಕೆಲಸಗಳು. ಹಂಗಾಗಿ ಈ ಕೆಲಸ ಮಾಡಿಕೊಂಡು ನಾನು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದೇ ಆಗಲಿ ಏನೂ ಇಲ್ಲ ತಂದೆ. ನನ್ನ ಪಾಡಿಗೆ ನಾನು ಹೋಗ್ತಿದ್ದೀನಿ, ನನ್ನ ಕೈಯಲ್ಲಿ ಒಂದು ಕೆಲಸ ಕೊಟ್ಟಿದ್ದೀರಾ, ಇದು ನೀನು ಮಾಡು, ನೀನು ಬ್ಯುಸಿಯಾಗು, ಬೇರೆ ಕಡೆ ಯೋಚನೆ ಮಾಡಬೇಡ, ಬೇರೆದೇನು ಇದು ಮಾಡ್ಕೋಬೇಡ, ನಾನಿದ್ದೀನಿ ಅಂತ ನನ್ನ ಕೈಗೆ ಕೈ ತುಂಬ ಕೆಲಸ ಕೊಟ್ಟಿದ್ಯಪ್ಪ. ಈ ಕೆಲಸನ ಮಾಡುವಷ್ಟು ನನಗೆ ಶಕ್ತಿ ಕೊಡು ಅಷ್ಟೇ. ನೀನು ಮಾಡಿಕೊಡು ಅಂತ ಕೇಳಲ್ಲ, ಈ ಶಕ್ತಿ ಕೊಡು ನನಗೆ, ಮಾಡುವಷ್ಟು ಶಕ್ತಿ ಕೊಡಪ್ಪ. ನನ್ನ ಮೇಲೆ ಒಂದು ಭಾರ ಅಂತ ಕುತ್ಕೊಂಡಿದೆ, ಹಂಗಾಗಿ ಆ ಭಾರನ ನಾನು ಹೊತ್ಕೊಂಡಿದ್ದೀನಿ. ಆ ಭಾರ ನನ್ನ ಉಸಿರು ನಿಂತಾಗಲೇ ನಾನು ಇಳಿಸ್ಕೊಳಕ್ಕೆ ಸಾಧ್ಯ. ಆದರೆ ಅಲ್ಲಿವರೆಗೂ ನಾನು ಹೋರಾಟ ಮಾಡಲೇಬೇಕು. ಹಂಗಾಗಿ ಹಂಗಾಗಿ ನನಗೆ ಆ ಶಕ್ತಿ ಕೊಡು. ನಾನು ದುಡಿತೀನಿ, ಇಲ್ಲ ಅಂತ ಹೇಳಲ್ಲ. ಬೇರೆಯವ್ರ ಹತ್ರ ಕಿತ್ಕೊಂಡು ತಿನ್ಕೊಂಡು ಜೀವನ ಮಾಡಬೇಕು ಅನ್ನೋ ಒಂದು ಆಸೆ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ನಾನು ದುಡಿತೀನಿ, ಕಷ್ಟಪಡ್ತೀನಿ, ದುಡಿತೀನಿ. ನನಗೆ ಶಕ್ತಿ ಕೊಡು, ನನ್ನ ಜೊತೆಯಾಗಿರುವಂತ ನಾನು ಯಾವಾಗಲೂ ಕೇಳ್ಕೊತೀನಿ.
ರಾಘವೇಂದ್ರ ನನ್ನ ಮನಸ್ಸಲ್ಲಿ ಏನಿದೆ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಪ್ಪ ನಿನ್ನ ಹತ್ರ. ನನ್ನ ಮನಸ್ಸಲ್ಲಿ ಏನಿದೆ ಎಲ್ಲ ಹೇಳ್ಕೊಂಬಿಟ್ಟಿದ್ದೀನಿ, ನಿನ್ನ ಹತ್ರನೇ ನಾನು ಹೇಳ್ಕೊಳ್ಳೋದು. ಏನೇ ಇದ್ದರೂ ನಿನಗೆ ಒಪ್ಪಿಸ್ಬೇಕು. ನನಗೆ ನಾನು ಚೆನ್ನಾಗಿದ್ರು ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ಕೊತೀನಿ, ನಂಗೆ ಕಷ್ಟ ಬಂದರೆ ಕಷ್ಟ ಬಂದಿದೆ ಅಂತ ಹೇಳ್ಕೊತೀನಿ, ನನಗೆ ಏನಾದರೂ ತೊಂದರೆ ಆಯಿತು ಅಂದರೆ ಎಲ್ಲ ನಿನಗೆ ಹೇಳ್ಕೊಳ್ಳೋದು. ನನಗೆ ಯಾರೂ ಇಲ್ಲ, ನೀವೇ ಅಂತಲೇ ನನಗೆ ಅಂದ್ಕೊಬಿಟ್ಟಿದ್ದೀನಿ. ನನಗೆ ನನ್ನ ಕಷ್ಟ ಎಲ್ಲ ಹೇಳ್ಕೊಂಡು ಅಪ್ಪ ಅಪ್ಪ ಪ್ರತಿ ಬಾರಿ ನನ್ನ ದುಃಖದಲ್ಲಿ ನಾನು ಮಾತಾಡಿದಾಗ ನಾನು ಇದ್ದೀನಿ ಇದ್ದೀನಿ ಮಗಳೇ ಅಂತ ತೋರಿಸ್ತೀಯಲ್ಲಪ್ಪ, ನನಗೆ ಸಾಕಪ್ಪ, ಸಾಕು. ನಿನ್ನ ಆಶೀರ್ವಾದ ಇದೆಯಲ್ಲ ನನಗಷ್ಟು ಸಾಕು ತಂದೆ, ಅಷ್ಟು ಸಾಕು ನನ್ನಪ್ಪ. ಮಂತ್ರಾಕ್ಷತೆ ಮಾಡ್ತೀನಪ್ಪ, ಪೂಜೆಗೆ ರೆಡಿ ಮಾಡ್ತೀನಿ, ಟೈಮ್ ಆಯಿತು, ಒಬ್ಬಳೇ ಮಾಡಬೇಕಲ್ಲಪ್ಪ, ಅದಕ್ಕೆ ಇಷ್ಟೊತ್ತಾಯಿತು ತಂದೆ. ಏನಾದ್ರು ತಪ್ಪಾಗಿದ್ರೆ ನನಗೆ ಕ್ಷಮಿಸ್ಬಿಡಪ್ಪ.
ಪೂಜೆ ಮಾಡೋಷ್ಟರಲ್ಲಿ ತುಂಬ ಲೇಟ್ ಆಯಿತು. ಆದರೂ ಸಿಂಪಲಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಪೂಜೆ ಆಯಿತು. ಏನಾಯಿತು ಅಂದರೆ, ಗುರುವಾರ ಆದಂಥ ಒಂದು ಇನ್ಸಿಡೆಂಟ್ ಬಗ್ಗೆ ನಾನು ನಿಮಗೆ ಹೇಳೋಣ ಅಂತ ಬಂದಿದ್ದೀನಿ. ಗುರುವಾರ ನಾನು ಬೆಳಗ್ಗೆ ಹೂ ತರೋಣ ಅಂತ ಹೋಗ್ತಾಯಿದ್ದೆ. ಹೋಗಬೇಕಾದ್ರೆ ನಾನು ಆ ಕಡೆಯಿಂದ ನನ್ನ ಹಿಂದೆ ಒಂದು ಕಾರು ತುಂಬ ಫಾಸ್ಟಾಗಿ ಬರ್ತಾಯಿತ್ತು. ಬಂದಾಗ ನಾನು ಹಿಂದೆಗಡೆ ನೋಡ್ಕೊಂಡಿಲ್ಲ, ನನ್ನ ಪಾಡಿಗೆ ನಾನು ಹೋಗ್ತಾಯಿದ್ದೆ. ಅವನು ಓವರ್ಟೇಕ್ ಮಾಡಿಕೊಂಡು ಬರ್ತಾಯಿದ್ದ. ಆ ಟೈಮಲ್ಲಿ ಸಡನ್ನಾಗಿ ಅವನು ನನಗೆ ಟಚ್ ಮಾಡಬೇಕಿತ್ತು. ಯಾಕೆ ಅಂದರೆ ಆ ಕಡೆಯಿಂದನೂ ಗಾಡಿ ಬಂದುಬಿಡ್ತು. ಅವನು ಲೆಫ್ಟ್ಗೆ ತೊಗೋಬೇಕು, ನಾನು ಹೋಗೋ ಕಡೆಯೇ ಅವನು ಸಡನ್ನಾಗಿ ತೊಗೋಬೇಕು, ಇಲ್ಲಾಂದರೆ ಆ ಕಡೆ ಕಾರ್ ಹೊಡೆದು ಬಿಡುತ್ತೆ. ಆ ಟೈಮಲ್ಲಿ ಏನಾಯಿತು, ಅವನು ನನ್ನ ಕಡೆ ಹಿಂಗೆ ತಿರುಗಿಸ್ಬೇಕಾದ್ರೆ ಜಸ್ಟ್ ಒಂಚೂರು ನನ್ನ ಗಾಡಿಗೆ ಟಚ್ ಆಗಿದ್ರೆ ನಾನು ಬಿದ್ದೋಗ್ತಾಯಿದ್ದೆ. ಅವನು ಅಷ್ಟು ಸ್ಪೀಡಲ್ಲಿದ್ದ. ಆ ಟೈಮಲ್ಲಿ ನನಗೇನಾಯಿತು ಅಂದರೆ, ನನ್ನನ್ನು ಯಾರೋ ಎಳ್ದಂಗೆ ಆಗೋಯ್ತು, ನನಗೆ ಯಾರೋ ಎಳ್ಕೊಂಡು ಬಂದಂಗೆ ಆಗೋಯ್ತು. ಏನಾಯಿತು ಅನ್ನೋದು ನನಗೆ ಆ ಕ್ಷಣಕ್ಕೂ ಕೂಡ ಗೊತ್ತಾಗಲಿಲ್ಲ. ತುಂಬಾ ಭಯ ಆಯಿತು. ಮತ್ತು ಯಾರಾದರೂ ನಮ್ಮ ಕೈ ಹಿಡ್ಕೊಂಡು ಎಳ್ದಾಗ ನಮ್ಗೆ ಎಷ್ಟು ಪೇನ್ ಆಗುತ್ತೋ ಆ ಥರ ಒಂದು ನನಗೆ ಸಿಕ್ಕಾಬಟ್ಟೆ ನನ್ನ ಲೆಫ್ಟ್ ಸೈಡ್ ಕೈ ನನಗೆ ಸಿಕ್ಕಾಬಟ್ಟೆ ಪೇಯ್ನ್ ಜಾಸ್ತಿ ಆಗೋಯಿತು. ಆವಾಗೆಲ್ಲೋ ಅಂದ್ಕೊಂಡೆ, ದೇವರೇ ನಮ್ಮನ್ನು ಕಾಪಾಡಿದ್ದಾರೆ ಅಂತ. ಯಾಕೆಂದರೆ ಅವ್ನು ಬಂದಿದ್ದ ಸ್ಪೀಡ್ ಹಂಗಿತ್ತು. ಆ ಸ್ಪೀಡ್ಗೆ ಅವನೇನಾದ್ರು ಸ್ವಲ್ಪ ಟಚ್ ಮಾಡಿದರೂ ನಾನು ಬಿದ್ದೋಗ್ಬೇಕಾಗಿತ್ತು. ಬಿದ್ದಿದ್ರೂ ಆ ಕಡೆಯಿಂದ ಗಾಡಿಗಳು ಕೂಡ ಬರ್ತಾಯಿತ್ತು. ಏನೋ ನಮ್ಮ ರಾಯರಿದ್ರು ಅಂತ ಅನ್ಕೋತೀನಿ ಆ ಟೈಮಲ್ಲಿ. ಒಟ್ಟಿನಲ್ಲಿ ನನಗಾದ ಅನುಭವನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಿದ್ದೀನಿ. ನಿಮಗೂ ಕೂಡ ಈ ಥರ ಅನುಭವಗಳು ಆಗಿರ್ಬೋದು ಕೆಲವ್ರಿಗೆ.
ಮತ್ತು ಅದಾದಮೇಲೆ ನೆಕ್ಸ್ಟು ಮತ್ತೆ ನೆಕ್ಸ್ಟು ನಾನು ವಾಪಸ್ ಬರ್ತಾನೆ ಇದ್ದೀನಿ ಹೂವು ಎಲ್ಲ ತೊಗೊಂಡು. ಟರ್ನಿಂಗು ನಾನು ಹಾರನ್ ಹಾಕಿದ್ದೀನಿ, ಅವನು ಹಾರನ್ ಹೊಡಿಲೇ ಇಲ್ಲ. ಅವಾಗೂ ಅಷ್ಟೇ ಜಸ್ಟ್ ಮಿಸ್ಸು, ಒಂದೇ ಒಂದು ಹಾರ. ಆ ಥರ ಒಂದು ಎರಡು ಇನ್ಸಿಡೆಂಟ್ ಆಯಿತು ಗುರುವಾರ. ಅದಾದಮೇಲೆ ನೆಕ್ಸ್ಟು ಮನೆಗೆ ಬಂದು ಪೂಜೆ ಎಲ್ಲ ಮಾಡಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮೆಟ್ಲು ಮೇಲಿಂದ ಜಾರಿ ಬೀಳಬೇಕು. ಅವತ್ತು ಅಷ್ಟೇ ಸಡನ್ನಾಗಿ ಗ್ರಿಪ್ಪಲ್ಲಿ ನಿಂತ್ಕೊಂಡೆ ಅಂತ ನನಗನ್ಸುತ್ತೆ. ಆದರೆ ಅವತ್ತು ಕೂಡ ನನಗೆ ಯಾರೋ ತಡೆದು ನಿಲ್ಲಿಸ್ದಂಗೆ ಆಯಿತು. ಈ ಥರ ಒಂದು ಅನುಭವ ನನಗೆ ಗುರುವಾರ ಆಯಿತು. ನಿಜವಾಗ್ಲೂ ನಾವು ಮಾಡೋ ಪೂಜೆ ನಮಗೆ ಯಾವುದಾದ್ರೂ ಒಂದು ಕಷ್ಟದ ಸಮಯದಲ್ಲಿ ಈ ಥರ ಪ್ರಾಬ್ಲಮ್ ಆಗಬೇಕು ಅನ್ನೋ ಟೈಮಲ್ಲಿ ನಮಗೆ ರಾಯರು ಬಂದು ನಮ್ಮನ್ನು ಯಾವುದಾದ್ರೂ ಒಂದು ರೂಪದಲ್ಲಿ, ಗಾಳಿ ರೂಪದಲ್ಲೇ ಆಗ್ಬೋದು, ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮನ್ನು ಕಾಪಾಡ್ತಾರೆ ಅಂತ ನಾನು ಹೇಳ್ತೀನಿ. ನನ್ನ ನಾನು ನಂಬ್ತೀನಿ ಇದೆಲ್ಲ. ಇದೆಲ್ಲ ಕೆಲವ್ರು ನಂಬಲ್ಲ, ನಾನಂತೂ ತುಂಬ ನಂಬ್ತೀನಿ. ಹಂಗಾಗಿ ನಾವು ಮಾಡೋ ಪೂಜೆ ಫಲನೇ ನಮ್ಮನ್ನು, ನಮ್ಮ ಮಕ್ಕಳನ್ನ ಎಲ್ಲರನ್ನೂ ಕಾಪಾಡೋದು. ಒಳ್ಳೆಯದನ್ನು ಬಯಸಿ ಒಳ್ಳೆಯದನ್ನು ನಾವು ಮಾಡ್ತಾಯಿದ್ರೆ ಖಂಡಿತ ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ ದೇವರು. ದೇವರಿದ್ದಾರೆ. ಅತಿ ಹೆಚ್ಚು ನಾವು ಮನುಷ್ಯರನ್ನ ನಂಬೋ ಬದಲು ನಾವು ನಂಬಿರುವಂಥ ದೇವ್ರುಗಳನ್ನ ನಂಬಿದ್ರೆ ನಮಗೆಲ್ಲಾದರೂ ಒಂದು ಕಷ್ಟ ಕಾಲದಲ್ಲಿ ನಮಗೆ ದೇವರು ನಮ್ಮನ್ನು ಕಾಪಾಡ್ತಾರೆ. ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡೋದು. ತುಂಬ ಜನ ಪಾಪ ನಿಮ್ಮ ನಿಮ್ಮ ಕಷ್ಟಗಳನ್ನ ಹೇಳ್ಕೊತಾ ಇದ್ದೀರಾ. ನನ್ನ ಹತ್ರ ಹೇಳ್ಕೊಬೇಡಿ, ರಾಯರ ಹತ್ರ ಹೇಳ್ಕೊಳ್ಳಿ. ರಾಯರಿಗೆ ಹತ್ರ ಆಗಿ ನೀವು ನಿಮ್ಮ ಮನೇಲಿ ಕುತ್ಕೊಂಡು ಪೂಜೆ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಕೆಲವ್ರು ಹೇಳ್ತಾರೆ ನಿಮ್ಮಷ್ಟು ಹೂವು ಹಾಕೋಕ್ಕಾಗಲ್ಲ ಅಂತ. ನಂದೇನೂ ಇಲ್ಲ, ರಾಯರದೇ ಎಲ್ಲ. ನಂದು ಅನ್ನೋದೇನೂ ಇಲ್ಲ. ನಂದು ನಂದು ಬರುವಾಗ ಬರೀ ಕೈ ಹೆಂಗೆ ಬಂದೆ, ಹೋಗಬೇಕಾದ್ರೂ ಬರೀ ಕೈ ಇರೋ ಮಧ್ಯ ಅಷ್ಟೇ. ಹಾಗಾಗಿ ನಂದು ಅಂತ ಏನೂ ಇಲ್ಲ, ಎಲ್ಲ ರಾಯರು ಕೊಟ್ಟಿರೋದು. ರಾಯರು ಭಿಕ್ಷೆಲಿ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ನನ್ನ ಫ್ಯಾಮಿಲಿನೇ ರಾಯರು ಕೊಟ್ಟಿರೋ ಭಿಕ್ಷೆಲಿ ನಾವು ಬದುಕ್ತಾ ಇದ್ದೀವಿ. ಇಲ್ಲ ಅಂತೇಳಿ ಇವತ್ತು ಒಂದು ತುತ್ತು ಅನ್ನ ತಿಂತಾ ಇದ್ದೀವಿ ಅಂದರೆ ರಾಯರು ಕೊಟ್ಟಿರೋ ಭಿಕ್ಷೆನೇ. ಅದು ಬಿಟ್ಟು ನಂದು ನಾನು ಸಂಪಾದನೆ ಮಾಡಿದ್ದು ಏನೂ ಇಲ್ಲ. ಇವತ್ತೇನೋ ಅಷ್ಟೋ ಇಷ್ಟೋ ನಾವು ಚೆನ್ನಾಗಿದ್ದೀವಿ ಅಂತ ಅಂದರೆ ರಾಯರು ಕೊಟ್ಟಿರೋ ಅಂಥ ಭಿಕ್ಷೆ.
ಮಂತ್ರಾಕ್ಷತೆ ಎಲ್ಲ ನಿನ್ನೆ ಬುಕ್ ಮಾಡ್ಕೊಂಡಿರೋರಿಗೆಲ್ಲ, ನಿನ್ನೆ ಮೊನ್ನೆಯಿಂದ ಬುಕ್ ಮಾಡ್ಕೊಂಡಿರೋರಿಗೆಲ್ಲ ಹಾಕಬೇಕಿತ್ತು. ಕೊರಿಯರ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇವಾಗ ಹಾಕ್ತಾಯಿದ್ದೀವಿ. ಇಲ್ಲಿ ಕವರಲ್ಲಿ ಮಂತ್ರಾಕ್ಷತೆ ಹಿಂಗೆ ಹೋಗ್ತಿತ್ತು, ಬಟ್ಟು ಪ್ಯಾಕೆಟು ಹಿಂಗೆ ಕೊರಿಯರ್ ಮಾಡಿದಾಗ ಅವ್ರು ಏನಾರು ಎಸ್ದಾಗ ಮಾಡಿದಾಗ ಏನಾಗ್ಬಿಟ್ಟಿದೆ, ಪ್ಯಾಕೆಟ್ ಒಡೆದೋಗಿದೆ. ಹಾಗಾಗಿ ಸೀರೆಗೆಲ್ಲ ಆಗ್ಬಿಟ್ಟಿತ್ತು ಪಾಪ. ಮೊನ್ನೆ ಒಬ್ಬರು ನನಗೆ ಮೆಸೇಜ್ ಹಾಕಿದ್ರು, ಫೋಟೋ ಕಳಿಸಿದ್ರು. ಅದಕ್ಕೆ ಈ ಸಲ ಏನು ಮಾಡೋಣ ಅಂತ ಈ ಥರ ಪ್ಯಾಕ್ ಮಾಡಿ ಹಿಂಗೆ ಡಬ್ಬಿಗೆ ಹಾಕಿ ಕಳ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಈಗ ಡಬ್ಬಿಗೆ ಹಾಕ್ತಾಯಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ನಮ್ಮಮ್ಮನೂ ಕೂಡ ಮಾಡ್ತಿದ್ದಾರೆ, ಮಂಜಮ್ಮ ಹೆಲ್ಪ್ ಮಾಡ್ತಾರೆ. ಮಂಜಮ್ಮ, ಎಲ್ರಿಗೂ ಒಳ್ಳೆಯದಾಗಲಿ. ಮಂತ್ರಾಕ್ಷತೆ ಯಾರ್ಯಾರ ಮನೆಗೆ ಹೋಗಬೇಕು ಅನ್ನೋದು ರಾಯರ ಅಪ್ಪಣೆ. ಯಾರ್ಯಾರು ಕೊಟ್ಟಿರ್ತಾರೆ ಅವ್ರವ್ರಿಗೆ ಹೋಗೇ ಹೋಗುತ್ತೆ. ನಿನ್ನೆ ಮಂತ್ರಾಕ್ಷತೆನ ಮಾಡಿದೆ. ನೆನ್ನೆ ತುಂಬ ಚೆನ್ನಾಗಿ ರಾಯರು ಹೂ ಕೊಟ್ಟರು. ಮಂತ್ರಾಕ್ಷತೆ ಮಾಡೋಕ್ಕೆ ಮುಂಚೆ ನಾನು ಕೇಳ್ತೀನಿ, ಹಾಗಾಗಿ ವಿಡಿಯೋ ಹಾಕ್ತೀನಲ್ಲ, ಗೊತ್ತಾಗುತ್ತೆ.
ನಾನು ಉಟ್ಟಿರುವಂತ ಸೀರೆಲಿ ಎಷ್ಟು ಕಲರ್ ಇದೆ ಅನ್ನೋದನ್ನ ನಾನು ನಿಮ್ಗೆ ಯೂಟ್ಯೂಬ್ ಅಲ್ಲಿ ವಿಡಿಯೋಗಳನ್ನೇ ಮಾಡಿ ಹಾಕ್ತೀನಿ. ತುಂಬಾ ಜನ ನನಗೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸ್ತೀರಾ. ಹಾಗಾಗಿ ಇದರಲ್ಲಿ ಎಷ್ಟು ಕಲರ್ಸ್ ಇದೆ ಏನಿಲ್ಲ. ಈ ಸ್ಯಾರಿ ಕಲಂಕಾರಿ ಸ್ಯಾರಿ, ಸ್ಯಾರಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಆಫೀಸ್ಗೆ ಹೋಗೋರು ತುಂಬಾ ಸಿಂಪಲ್ ಆಗಿ ವೇರ್ ಮಾಡ್ಕೊಂಡು ಹೋಗ್ಬೋದು. ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ನಾನೇ ಇವಾಗ ವೇರ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಿ. ನಿಂತ್ಕೊಳ್ಳ ನೋಡಿ. ಆ ತುಂಬಾ ಸಿಂಪಲ್ ಆಗಿದ್ರು ಸ್ಯಾರಿ ಮಾತ್ರ ತುಂಬಾ ಗ್ರ್ಯಾಂಡ್ ಆಗಿ ಕಾಣ್ತಾ ಇದೆ. ಯಾವ ಸ್ಯಾರಿ ನಿಮ್ಗೆ ಇಷ್ಟ ಆಗುತ್ತೆ ನನಗೆ ಸ್ಕ್ರೀನ್ ಶಾಟ್ ಮಾಡಿ. ನನ್ನ ರಾಘವೇಂದ್ರ ಸ್ವಾಮಿ ಆ ರಾಘವೇಂದ್ರ ಸ್ಯಾರಿ ರಾಯರು ರಾಯರು ಅಂದು ಅದೇ ಬರ್ತಾ ಇದೆ. ಆ ರಾಘವೇಂದ್ರ ಸ್ಯಾರೀಸ್ ಪೇಜ್ಗೆ ನೀವು ಕಳ್ಸ್ಕೊಡಿ. ಆ ನೋಡಿ, ಟೊಮೊಟೊ ರೆಡ್ ಇದು. ಟೊಮೊಟೊ ರೆಡ್ಗೆ ಪಿಕಾಕ್ ಡಿಸೈನ್ ಪ್ರಿಂಟ್ ಬಂದಿದೆ. ಇದಕ್ಕೆ ಕಾಂಬಿನೇಷನ್ ಬಂದು ಟೊಮೊಟೊ ರೆಡ್ ಇದೆ. ಇದು ಒಂದಿದೆ ನೋಡಿ, ಇದೊಂದ್ ಕಲರ್ ಇದೆ. ಇದು ಯೆಲ್ಲೋ. ಸೇಮ್ ಪ್ಯಾಟರ್ನ್ ಎಲ್ಲ ಒಂದೇ, ಆದ್ರೆ ಕಲರ್ಸ್ ಮಾತ್ರ ಚೇಂಜ್ ಇದೆ. ಇದು ಒಂದ್ ಕಲರ್ ಇದೆ, ಇದು ಒಂದ್ ಕಲರ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನನ್ಗೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸ್ಆಪ್ ಮಾಡಿ. ಇದ್ರ ರೈಟ್ ಕೂಡ ಹೇಳ್ಬಿಡ್ತೀನಿ. ಇದ್ರ ರೈಟ್ ಬಂದು ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ನೀವು ಯಾವ್ದಾದ್ರು ತಗೊಳ್ಳಿ, ಇಷ್ಟು ಸೀರೆಲಿ ತೋರಿಸಿದ್ದೀನಲ್ಲ, ತೌಸಂಡ್ ತ್ರೀ ಹಂಡ್ರೆಡ್ ಆಗುತ್ತೆ. ರೈಟ್ ಹೇಳಲಿಲ್ಲ ಅಂತ ಅನ್ಕೋಬೇಡಿ, ಅದಕ್ಕೆ ರೈಟ್ ಕೂಡ ನಾನು ಹೇಳ್ಬಿಟ್ಟೆ. ತುಂಬಾ ಜನ ಕೇಳ್ತಾ ಇದ್ರು ಸ್ವಲ್ಪ ಜ್ಯುವೆಲ್ರಿ ಸೆಟ್ ಕೂಡ ಹಾಕಿ ಅಂತ, ಹಾಗಾಗಿ ನಿಮ್ಗೋಸ್ಕರ ಸ್ವಲ್ಪ ಜ್ಯುವೆಲ್ರಿ ಸೆಟ್ ಕೂಡ ಹಾಕಿದೀನಿ. ಆ ನಾನು ಇವಾಗ ಹಾಕಿರುವಂತದ್ದು ನೆಕ್ ಚೈನು ತುಂಬಾನೇ ಚೆನ್ನಾಗಿದೆ ನೋಡಿ. ಹ್ಯಾಂಗಿಂಗ್ ಬಂದಿದೆ, ಇದು ತುಂಬಾ ಚೆನ್ನಾಗಿದೆ ಹ್ಯಾಂಗಿಂಗ್ಸು. ಇದ್ರ ಸೆಟ್ ಇದು, ಇದ್ರ ಬೆಲೆ ಬಂದು ನೈನ್ ಹಂಡ್ರೆಡ್ ಆಗುತ್ತೆ. ನೀವು ಇದನ್ನ ಏನಾದ್ರೂ ನಿಮ್ಗೆ ಇಷ್ಟ ಆಯ್ತು ಓಕೆ ಅನ್ನೋದಾದ್ರೆ ನನಗೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಇದು ಬಂದು ಲಕ್ಷ್ಮಿ ಪೆಂಡೆಂಟ್ ಸರ. ಇದರಲ್ಲಿ ಒಂದು ಮೂರು ಡಿಸೈನ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಇದ್ರ ಮ್ಯಾಚಿಂಗ್ ಬಂದು ಈ ಜುಮ್ಕಾ ಬಂದಿದೆ ನೋಡಿ. ತುಂಬಾ ಗ್ರ್ಯಾಂಡ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗೂ ಕೂಡ ಕಾಣ್ತಾ ಇದೆ. ನಿಮ್ಗೇನಾದ್ರೂ ತುಂಬಾ ಇಷ್ಟ ಆಯ್ತು ಬೇಕು ಅನ್ನೋದಾದ್ರೆ ನನಗೆ ವಾಟ್ಸಪ್ ಮಾಡಿ, ಸ್ಕ್ರೀನ್ ಶಾಟ್ ಮಾಡಿ. ಮತ್ತೆ ಇನ್ನೊಂದು ಇದ್ರ ಬೆಲೆನೂ ಕೂಡ ನಾನು ಹೇಳ್ಬಿಡ್ತೀನಿ. ಇದ್ರ ಬೆಲೆ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. ಇನ್ನು ಯಾವ್ಯಾವ್ದಿದೆ ನನ್ನ ಹತ್ರ ಕಲೆಕ್ಷನ್ಸ್ ಪ್ರತಿಯೊಂದನ್ನು ಕೂಡ ನಿಮಗ್ ತೋರಿಸಿ ಅದ್ರ ರೈಟ್ ಹೇಳ್ಬಿಡ್ತೀನಿ. ಬಿಗ್ ಆಂಟಿಕ್ ಬಳೆಗಳು ಸೂಪರ್ ಆಗಿದೆ, ಚೆನ್ನಾಗಿದೆ. ಮತ್ತೆ ಇದ್ರ ಸೈಜ್ ಬಂದು ಟೂ ಫೋರ್ ಆಗಿದೆ, ಟೂ ಫೋರ್ ಇದು. ಮತ್ತೆ ಇದ್ರ ರೈಟ್ ಬಂದು ಎರಡ್ ಸಾವಿರದ ನೂರು ರೂಪಾಯಿ. ಒಂದ್ಸಲ ನೋಡ್ಕೊಂಬಿಡಿ, ಇಲ್ಲಿ ಟ್ಯಾಗ್ ತೋರಿಸ್ಬಿಡ್ತೀನಿ.
ಸ್ವಲ್ಪ ಜಾಸ್ತಿ ಇದೆ ಅಂದ್ರೆ ಯಾಕೆ ಅಂದ್ರೆ ನೋಡಿ, ರೂಬೀಸ್ ಬಂದಿದೆ ರೆಡ್ ರೆಡ್ದು, ತುಂಬಾ ಚೆನ್ನಾಗಿದೆ ಮತ್ತೆ ಅಫಿಷಿಯಲ್ ಆಗಿದೆ, ತುಂಬಾ ಗ್ರ್ಯಾಂಡ್ ಲುಕ್ ಇದೆ ಇದು ಬಳೆ, ತುಂಬಾ ಚೆನ್ನಾಗಿದೆ ಯೂನಿಕ್ ಆಗಿ. ಹಾಗಾಗಿ ಸ್ವಲ್ಪ ರೇಟು ಜಾಸ್ತಿ ಇದೆ. ಇದ್ರ ಸೈಜ್ ಬಂದು ಟೂ ಫೋರು, ಇದ್ರ ಅಮೌಂಟ್ ಬಂದು ಎರಡ್ ಸಾವಿರದ ನೂರು ರೂಪಾಯಿ. ಯಾಕೆಂದ್ರೆ ಅಮೌಂಟ್ ಹೇಳಿ ಅಂತ ತುಂಬಾ ಜನ ಕೇಳ್ತೀರಾ, ಹಂಗಾಗಿ ಅಮೌಂಟ್ ಕೂಡ ನಾನು ಹೇಳಿ. ಬ್ಯಾಂಗಲ್ ನಾನು ಹಾಕೊಂಡಿದ್ದೀನಿ, ಬ್ಯಾಂಗಲ್ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇದು ಯಾವ ಸೈಜು ಅಂದ್ರೆ ಟೂ ಟೂ ಇದೆ. ನನ್ನ ಕೈ ಕರೆಕ್ಟ್ ಆಗಿದೆ, ನನ್ನ ಸೈಜ್ ಇದು ಟೂ ಟೂ. ಇದು ಆಂಟಿಕ್ ಜುಮ್ಕಾ, ಸಿಕ್ಕಾಬಟ್ಟೆ ಇದರಲ್ಲಿ ಬೀಡ್ಸ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ. ನಾನು ಓಲೆ ಬಿಚ್ಚಾಕಕ್ಕಾಗಲ್ಲ, ಹಂಗೆ ತೋರಿಸ್ತೀನಿ ನೋಡಿ. ಇದೇನಾದ್ರೂ ನಿಮ್ಗೆ ಇಷ್ಟ ಆಯ್ತು, ಲೈಕ್ ಆಯ್ತು ಅಂದ್ರೆ ನನಗೆ ವಾಟ್ಸಪ್ ಮಾಡಿ. ಆ, ಈ ಜುಮ್ಕಿ ರೇಟ್ ಕೂಡ ನಾನು ನಿಮ್ಗೆ ಹೇಳ್ಬಿಡ್ತೀನಿ ಎಷ್ಟಂದ್ರೆ ತೌಸಂಡ್ ರುಪೀಸು. ನೋಡಿ ಇಲ್ಲೇ ಇದೆ. ಇಷ್ಟ ಆಯ್ತು ನನಗೆ, ತುಂಬಾನೇ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಆ ನೋಡಿ ಎಷ್ಟು ಸಿಂಪಲ್ ಆಗಿ ಆ ಚೆನ್ನಾಗಿದೆ ಅಂದ್ರೆ ತುಂಬಾನೇ ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಹಾಕೊಂಡ್ಬಿಡ್ಲಾ? ಹಾಕೊಂಡೆ ತೋರಿಸ್ಬಿಡ್ತೀನಿ. ಇದಕ್ಕೆ ಮ್ಯಾಚಿಂಗ್ ಓಲೆ ಈ ತರ ಬಂದಿದೆ. ಮ್ಯಾಚಿಂಗ್ ಓಲೆ ಬಂದು ಮಾವಿನಕಾಯಿ ಡಿಸೈನ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಓಕೆ, ಇದ್ರ ರೈಟು ಕೂಡ ಹೇಳ್ಬಿಡ್ತೀನಿ. ಇದ್ರ ರೈಟ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡು. ನೋಡ್ಕೊಳ್ಳಿ. ನನ್ನ ಹತ್ರ ಇರುವಂತ ಬ್ಯಾಂಗಲ್ಸ್ ಎಲ್ಲ ತೋರಿಸ್ಬಿಡ್ತೀನಿ ನಿಮ್ಗೆ. ಇದು ತೌಸಂಡ್ ರುಪೀಸು ಫೋರ್ ಬಳೆಗೆ, ಇದು ಟೂ ಫೋರು. ನೋಡಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಬಳೆ. ಯಾರಿಗಿಷ್ಟ ಆಗುತ್ತೆ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ತೌಸಂಡ್ ರುಪೀಸು ನಾಲ್ಕು ಬಳೆಗೆ. ಇದ್ರ ಸೈಜ್ ಬಂದು ಟೂ ಫೋರ್. ಅದು ರೆಡ್ ರೂಬಿಯಲ್ಲಿ ಇತ್ತು ಬಳೆ, ಇದು ಬಂದು ವೈಟ್ ರೂಬಿ. ಮತ್ತೆ ಇದ್ರ ಬೆಲೆ ಬಂದು ಟೂ ತೌಸಂಡ್ ಹಂಡ್ರೆಡ್, ಇದು ಸೇಮ್ ರೇಟೆ. ಮತ್ತೆ ಇದ್ರ ಸೈಜ್ ಬಂದು ಟೂ ಫೋರು. ನೋಡಿ, ಇದು ತುಂಬಾ ಚೆನ್ನಾಗಿದೆ. ಒಂದ್ಸಲ ಕೈಗೆ ಹಾಕೊಂಡು ತೋರಿಸ್ಬಿಡ್ತೀನಿ ನೋಡಿ. ಸ್ವಲ್ಪ ಬೇರೆ ಕೆಲಸ ಇದೆ, ಹಾಗಾಗಿ ಇತ್ತೀಚೆಗೆ ವಿಡಿಯೋ ಮಾಡೋಕ್ಕೂ ಕೂಡ ನನಗೆ ಟೈಮ್ ಆಗ್ತಾ ಇಲ್ಲ. ಇದು ವೈಟ್ ಬ್ಯಾಂಗಲ್ಲು, ಇದು ಟೂ ಫೋರು, ಇದು ಬಂದು ನಾಲ್ಕು ಬಳೆಗೆ ತೌಸಂಡ್ ರುಪೀಸು. ನೋಡಿ, ಒಂದ್ಸಲ ಕೈಗೆ ಹಾಕೊಂಡು ತೋರಿಸ್ಬಿಡ್ತೀನಿ. ನನ್ಗೆ ಸ್ವಲ್ಪ ದೊಡ್ಡ ಸೈಜು. ಇದು ತೌಸಂಡ್ ರುಪೀಸು. ನೋಡ್ಕೊಂಬಿಡಿ, ಯಾವ್ದು ಇಷ್ಟ ಆಗುತ್ತೆ ಸ್ಕ್ರೀನ್ ಶಾಟ್ ಮಾಡಿ ನಂಗೆ ವಾಟ್ಸಪ್ ಮಾಡ್ತಾ ಇರಿ. ಮತ್ತೆ ರೂಬಿ ಸ್ಟೋನಲ್ಲಿ ಇರುವಂತ ಬ್ಯಾಂಗಲು ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು ಟೂ ಸಿಕ್ಸು, ನಾಲ್ಕು ಬಳೆಗೆ ಸಾವಿರದ ಐನೂರು ರೂಪಾಯಿ.
ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಬಿಸಿನೀರ್ಗೆ ಹಾಕ್ಬಾರ್ದು, ಮತ್ತೆ ಪರ್ಫ್ಯೂಮ್ನ ಇದಕ್ಕೆ ಟಚ್ ಮಾಡಬಾರ್ದು. ಅದೇನಾದ್ರೂ ಇವೆರಡು ಏನಾದ್ರು ಟಚ್ ಆಯ್ತು ಅಂದ್ರೆ ಬಳೆ ಬೇಗ ಕಪ್ಪಾಗುತ್ತೆ. ಹಂಗಾಗಿ ನಾವು ಈ ತರದ್ದೆಲ್ಲ ಬಳೆಗಳನ್ನ ತುಂಬಾ ಹುಷಾರಾಗಿ ನಾವು ನೋಡ್ಕೋಬೇಕು. ಆ ಇದು ನಾಲ್ಕು ಬಳೆಗೆ ಬಂದು ಸಾವಿರದ ಐನೂರು ರೂಪಾಯಿ ನೋಡ್ಕೊಂಬಿಡಿ. ಮಾವಿನಕಾಯಿ ಸರ, ಮಾವಿನಕಾಯಿ ಸರ ಇದು ಬಂದು ಸಾವಿರದ ಇನ್ನೂರು ರೂಪಾಯಿ. ಒಂದ್ಸಲ ಹಾಕೊಂಡ್ಬಿಡ್ತೀನಿ ನೋಡ್ಕೊಳ್ಳಿ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ. ಇದಕ್ಕೆ ಓಲೆ ಬಂದಿಲ್ಲ, ಇದು ಮಾತ್ರ ಸ್ವಲ್ಪ ಕಾಸ್ಟ್ಲಿ ಇದೆ, ಹಂಗಾಗಿ ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ. ಈ ಸರ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡಿ. ಇಲ್ಲ, ಬರೀ ವಾಟ್ಸಪ್. ಹೌದಾ? ಹ್ಮ್. ಹಾ ನೋಡಿ, ಇದು ಮಾವಿನಕಾಯಿ ನೆಕ್ ಚೈನು ತುಂಬಾ ಚೆನ್ನಾಗಿದೆ, ತೌಸಂಡ್ ಟೂ ಹಂಡ್ರೆಡ್. ತುಂಬಾ ಗ್ರ್ಯಾಂಡ್ ಆಗಿದೆ. ನಾವೆಲ್ಲಾದ್ರೂ ಫಂಕ್ಷನ್ಸ್ಗೆಲ್ಲ ಹೋದಾಗ ಆ ಹಾಕೊಂಡು ಹೋಗ್ಬೋದು. Thousand rupees. ನಾನು ಹಾಕೊಂಡು ತೋರಿಸ್ತಾ ಇದ್ದೀನಿ. ತುಂಬಾ ಗ್ರ್ಯಾಂಡ್ ಆಗಿದೆ. ಫಂಕ್ಷನ್ಸ್ಗೆಲ್ಲ ನಾವು ಆರಾಮಾಗಿ ವೇರ್ ಮಾಡ್ಬೋದು. ಓಕೆ, ಇದೊಂದು ಇದಕ್ಕೆ ಓಲೆ ಯಾವ ತರ ಬಂದಿದೆ ಅಂತಾನು ಕೂಡ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡಿ, ಇದಕ್ಕೆ ಸಿಂಪಲ್ ಆಗಿ ಬಂದಿದೆ ಓಲೆ. ಇದ್ರ ಬೆಲೆ ಬಂದು ತೌಸಂಡ್ ರುಪೀಸ್. ಇದು ಚೋಕರು, ಚೋಕರ್ ಚೈನು ತುಂಬಾ ಚೆನ್ನಾಗಿದೆ. ಹೆವಿ ಬೀಡ್ಸ್ ಬಂದಿದೆ, ವೈಟ್ ವೈಟು, ತುಂಬಾ ಗ್ರ್ಯಾಂಡ್ ಆಗಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದೆ. ಇದು ರೈಟು ಕೂಡ ನಾನು ಹೇಳ್ಬಿಡ್ತೀನಿ. ಇದು ರೈಟು ಎರಡ್ ಸಾವಿರದ ಮುನ್ನೂರು ರೂಪಾಯಿ. ತುಂಬಾ ಗ್ರ್ಯಾಂಡ್ ಆಗಿದೆ, ಚೆನ್ನಾಗಿದೆ. ಇದ್ರ ಮ್ಯಾಚಿಂಗು ಇಯರಿಂಗ್ಸು ಕೂಡ ನಾನು ತೋರಿಸ್ತೀನಿ. ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡ್ಬಿಡಿ. ತೌಸಂಡ್ ತ್ರೀ ಹಂಡ್ರೆಡು, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಇದಕ್ಕೆ ಇಯರಿಂಗ್ಸು ಬಂದು ಈ ತರ ಬಂದಿದೆ ನೋಡಿ, ಚೆನ್ನಾಗಿದೆ. ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ನನಗೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ಮಾಡಿ. ಇದು ಲಕ್ಷ್ಮಿ ಪೆಂಡೆಂಟ್ ಚೈನು, ಇದು ತುಂಬಾ ಚೆನ್ನಾಗಿದೆ. ಇದಕ್ಕೆ ವೈಟು ಬೀಡ್ಸ್ ಬಂದಿದೆ, ವೈಟು ಮತ್ತೆ ಗ್ರೀನ್ ಎರಡು ಬೀಡ್ಸ್ ಇದೆ. ಇದ್ರ ಮ್ಯಾಚಿಂಗು ಈ ಜುಮ್ಕಿ ಬಂದಿದೆ ನೋಡಿ, ಗ್ರೀನ್ ಕಲರ್ ಜುಮ್ಕಿ. ಗೆಜ್ಜೆ ಮಾಟಿ ಹಿಂಗು ಬೇಕಾದ್ರೆ ನಾವು ಹಾಕೋಬಹುದು, ಮತ್ತೆ ಹಿಂಗ ಹಿಂಗು ಕೂಡ ನಾವು ಹಾಕೋಬಹುದು. ಈ ತರ ಚೆನ್ನಾಗಿದೆ. ಇದು ಬಂದು ನಿಮ್ಗೆ ಏಯ್ಟ್ ಫಿಫ್ಟಿ ಆಗುತ್ತೆ, ಎಂಟ್ನೂರ ಐವತ್ತು ರೂಪಾಯಿ. ಇಷ್ಟ ಹಿಂಗೆಲ್ಲ ಹಾಕೊಳಕ್ಕೆ. ಅದ್ರಲ್ಲಿ ಒಂದ್ ಜೊತೆ ಆ, ಬೆಳಗ್ಗೆ ತಾನೇ ಒಬ್ರು ಬುಕ್ ಮಾಡಿ ತಗೊಂಡ್ರು. ಇದ್ರ ಸೈಜ್ ಬಂದು ಟೂ ಸಿಕ್ಸ್, ಇದ್ರ ಬೆಲೆ ಬಂದು ಏಳ್ನೂರ ಐವತ್ತು ರೂಪಾಯಿ. ಕೈಗೆ ಹಾಕಿ ತೋರಿಸ್ಬಿಡ್ತೀನಿ. ಕ್ಯಾಮ್ರಾನೇ ಆನ್ ಮಾಡ್ದೆ ಮಾತಾಡ್ದೆ ಅಷ್ಟೊತ್ತಿಂದ. ಕ್ಯಾಮ್ರಾ ಆನ್ ಮಾಡ್ದೆ ಮಾತಾಡ್ತೀನಿ ನೋಡಿ ನಾನು.
ಇದು ತುಂಬಾ ಚೆನ್ನಾಗಿದೆ. ಇದು ಗ್ರೀನು ಬೀಡ್ಸ್ ಬಂದಿದೆ, ಮತ್ತೆ ವೈಟ್ ಸ್ಟೋನು, ತುಂಬಾ ಗ್ರ್ಯಾಂಡ್ ಆಗಿ ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಮುನ್ನೂರು ರೂಪಾಯಿ. ತುಂಬಾ ಫಂಕ್ಷನ್ಸ್ ಇದ್ರೆ ಆರಾಮಾಗಿ ವೇರ್ ಮಾಡ್ಬೋದು. ದಯವಿಟ್ಟು ಈ ತರದ್ದು ಆ, ಬೇರೆ ಎಲ್ಲಾದ್ರೂ ನೀವು ತಗೊಂಡ್ರು ಆದಷ್ಟು ಪರ್ಫ್ಯೂಮು ಮತ್ತೆ ಬಿಸಿನೀರಿಂದ ತುಂಬಾ ದೂರ ಇರ್ಬೇಕು. ಯಾಕಂದ್ರೆ ಇಲ್ಲಾಂದ್ರೆ ಬೇಗ ಕಪ್ಪಾಗೋ ಚಾನ್ಸಸ್ ಇರುತ್ತೆ. ಆ, ತುಂಬಾ ಚೆನ್ನಾಗಿದೆ ನೋಡಿ, ಪಾರ್ಟಿ ವೇರ್ಗೆಲ್ಲ ಹಾಕೊಂಡು ಹೋಗ್ಬೋದು. ನೋಡ್ಕೊಂಡ್ರಲ್ಲ, ನಿಮ್ಗೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸ್ಆಪ್ ಮಾಡಿ. ನಮ್ಮ ಹತ್ರ ಇರುವಂತ ಜ್ಯುವೆಲ್ರಿ ಸೆಟ್ಸ್ ಎಲ್ಲಾನು ನಾನು ನಿಮ್ಗೆ ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಬುಕ್ ಮಾಡ್ಕೋಬಹುದು. ರಾಘವೇಂದ್ರ ಸ್ಯಾರೀಸ್ ಪೇಜ್ ಅಲ್ಲಿ, ಆ, ರಾಘವೇಂದ್ರ ಸ್ಯಾರೀಸ್ ಪೇಜ್ ಇಂದ ಸುಮಾರು ಸ್ಯಾರಿಗಳನ್ನ ಕೂಡ ನೀವು ಬುಕ್ ಮಾಡ್ಕೊಂಡಿದ್ದೀರಿ. ಅದೇ ರೀತಿ ನಿಮ್ಗೆ ಏನಾದ್ರು ಬ್ಯಾಂಗಲ್ಸು ಮತ್ತೆ ಲಾಂಗ್ ಚೈನು ಈ ತರ ಬೇಕು ಅಂದ್ರು ನೀವು, ನಾನು ಇವಾಗ ಯಾವ್ಯಾವ್ದು ಇದೆ ನನ್ನ ಹತ್ರ ತೋರಿಸಿದೀನಿ, ಅದನ್ನೆಲ್ಲ ಯಾವ್ದಾದ್ರು ನಿಮ್ಗೆ ಇಷ್ಟ ಆದ್ರೂ ಸ್ಕ್ರೀನ್ ಶಾಟ್ ಮಾಡಿ ನಂಗೆ ವಾಟ್ಸ್ಆಪ್ ಮಾಡಿ. ರಾಘವೇಂದ್ರ ಸ್ಯಾರೀಸ್ ನಂಬರ್ನ ನಿಮ್ಗೆ ಹೇಳ್ತೀನಿ, double nine zero two triple seven nine one one. Thank you, thank you so much.